ಒಂದು ಲಕ್ಷದ ಇಪ್ಪತ್ತು ಸಾವಿರ ಚಿಲ್ಲರೆ ನಾನು ಜ್ಯುವೆಲ್ರಿ ಆರ್ಡರ್ ಮಾಡಿದ್ದು ಎಲ್ಲ. ಪಾಲಕ ಡಿಸೈನಲ್ಲಿ gold polish ಅಲ್ಲಿ ನಿಮಗೆ ಲಾಂಗ್ ಹಾರಮ್ ಬಂದಿದೆ. ತುಂಬಾನೇ ಪ್ರಿಟ್ಟಿಯಾಗಿರುವಂತಹ ಹಾರಮ್ ಇದು. ನಿಮಗೆ ಗ್ರೀನ್, ಗೋಲ್ಡ್ ಮತ್ತೆ ಮರೂನಲ್ಲಿ ಇದು ಸಿಗುತ್ತೆ. ಫುಲ್ಲು gold polish ಬಂದಿರುತ್ತೆ ಗೈಸ್. ಸಖತ್ ಪ್ರೀಮಿಯಂ ಕ್ವಾಲಿಟಿ ಇರುವಂಥದ್ದು, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಹಾಯ್ ಎಲ್ರಿಗೂ, welcome back to my YouTube channel Adya Jewellery blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ತುಂಬ ಜನ ವಾಟ್ಸಪ್ ಮೆಸೇಜಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಸುಮಾರು ಜನ ಶಾಪ್ ಹತ್ರನೂ ಬಂದು ಕೇಳಿದ್ರಿ, ಏನಾಯಿತು, ಇವಾಗ ಹೆಂಗಿದ್ದೀರಾ ಅಂತ ಎಲ್ಲ. ಎಸ್, ನನಗೆ ಸೋಮವಾರದವರೆಗೂ ಬೆಡ್ ರೆಸ್ಟ್ ಹೇಳಿದ್ದಾರೆ. ಹಾಗಾಗಿ ನಾನು ಶಾಪ್ಗೆ ಹೋದ್ರೆ ಅಲ್ಲಿ ಏನು ವರ್ಕ್ ಮಾಡೋಕ್ಕೆ ಆಗ್ತಾಯಿಲ್ಲ. ಜಸ್ಟ್ ಶಾಪ್ ಕ್ಲೋಸ್ ಮಾಡ್ಕೊಂಡಿರ್ಬೇಕಲ್ಲ ಅಥವಾ ಮನೇಲೇ ಇರಬೇಕಲ್ಲ ಅನ್ನೋ ಒಂದು ರೀಸನ್ಗೋಸ್ಕರ ನನ್ನ ತಮ್ಮ ಮನೆ ಹತ್ರ ಶಾಪ್ ಹತ್ರ ಡ್ರಾಪು ಪಿಕಪ್ ಮಾಡ್ತಾನೆ, ಹೋಗ್ತೀನಿ ಬರ್ತೀನಿ ಅಷ್ಟೇನೆ. ನಿಮ್ಮೆಲ್ಲರ ಮೆಸೇಜಸ್ಗೆ thank you so much. And ಎಲ್ಲರೂ ಮೆಸೇಜ್ಗೆ ನಾನು ರಿಪ್ಲೈ ಮಾಡಿದ್ದೀನಿ. ಒಂದು ಇಬ್ಬರು ಮೂರು ಜನ ಇದ್ರಲ್ಲಿ ನೆನ್ನೆ ಬಿಟ್ಟಿರ್ಬೋದು ಅಷ್ಟೇ, ಬಟ್ ಎಲ್ರಿಗೂ ನಾನು ರಿಪ್ಲೈ ಮಾಡಿದ್ದೀನಿ. ಹೆಲ್ತ್ ಹೇಗಿದೆ ಅಂತ ಕೇಳ್ತಿದ್ರಿ ಅಲ್ವಾ? ಸೊ ಇನ್ನೂ ಹೆಲ್ತು ಅಷ್ಟು ಹುಷಾರಾಗೇ ಇಲ್ಲ. ಇನ್ನು ಈ ಕಡೆ ಸೈಡ್ ಕೈ ನೀಟಾಗಿ ಎತ್ತಕ್ಕಾಗಲ್ಲ ಆ್ಯಂಡ್ ಎಲ್ಬೋ ಇದು ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ, ಕಾಲು ಇನ್ನೂ ಸರಿಯಾಗಿ ನಡೆಯೋಕ್ಕಾಗಲ್ಲ. ನಾನು ಇಲ್ಲಿ ಕೂಡ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ, ಆಗ್ತಾನೆ ಇಲ್ಲ. ಜಸ್ಟು ಒಂದು ನಿಮಿಷ ಅವರು ಗಮನ ಯಾವ ಕಡೆನ ಹರಿಸಿದ್ದಕ್ಕೆ ನೋಡಿ ಎಷ್ಟು ಪ್ರಾಬ್ಲಮ್ ಆಗೋಯಿತು. ನನ್ನ ಬಿಸ್ನೆಸ್ ಹಾಳು, ನನಗೆ ಓಡಾಡೋಕ್ಕಾಗಲ್ಲ. ಹೋಗ್ಲಿ ಬಿಸ್ನೆಸ್ ಅನ್ನೋದಕ್ಕಿಂತ ಎಷ್ಟು ಪೇಯ್ನ್ ಅಂದರೆ ಸೀರಿಯಸ್ ಆಗಿ ರಾತ್ರಿ ನಿದ್ದೆ ಮಾಡೋಕ್ಕಾಗೋದಿಲ್ಲ, ಎಷ್ಟು ಅಳು ಬರುತ್ತೆ. ಬಟ್ ಈ ಇದಕ್ಕೆ ಅವ್ರು K S R T C ಅವ್ರು ಎಷ್ಟು ಕೇರ್ಲೆಸ್ ಆಗಿ ಮಾತಾಡ್ತಾರೆ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ ಒಂಥರ ಮಾತಾಡ್ತಾರೆ. ಎಸ್, ನಾನು ಇವಾಗ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಬಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ ನಾನು. Because ಅವ್ರು ನಮ್ಗೆ ಹೇಳಿದ್ದೇನಂತ ಅಂದರೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ, ನಮಗೆ ವರ್ಕಿಗೆ ಪ್ರಾಬ್ಲಮ್ ಆಗುತ್ತೆ, ನಿಮ್ದು ಏನೇನಿದೆ ಎಲ್ಲ ನಾವು ಕಟ್ಕೊಡ್ತೀವಿ, you don't worry ಅಂತ ಹೇಳಿದರು. ಸೊ ನಂಗಿದ್ರಲ್ಲಿ ನಾನು ಈ ಬಟ್ಟೆಗೆ ಒಂದು ವೈಟದು ಸ್ಟೋನ್ ರಿಂಗ್ ಹಾಕ್ಕೊಂಡಿದ್ದೆ, ಆ ರಿಂಗ್ ಇಲ್ಲ ನನ್ನ ಹತ್ರ, ಕಾಲ್ ಚೈನ್ ಇಲ್ಲ ಆ್ಯಂಡ್ ಬ್ರೇಸ್ಲೈಟ್ ಇಲ್ಲ. ನನ್ನ ಫೋನ್ ಡಿಸ್ಪ್ಲೇ ಹಾಳಾಗಿ ಹಾಳಾಗ್ಬಿಟ್ಟು ನಿಯರ್ಲಿ ನನಗೆ ಏಯ್ಟ್ ತೌಸಂಡ್ ರುಪೀಸ್ ತನಕ ಖರ್ಚು ಬಂದಿದೆ. ಅದೆಲ್ಲನೂ ಕೂಡ ನಾನು ವಿತ್ ಬಿಲ್ ಅವ್ರಿಗೆ ಕಳಿಸಿದ್ದೀನಿ. ನಾನು ಬ್ರೇಸ್ಲೈಟು ರಿಂಗ್ ಯಾವುದೂ ಕೇಳಿಲ್ಲ, ಜಸ್ಟ್ ಫೋನ್ ಡಿಸ್ಪ್ಲೇದು ಏಯ್ಟ್ ತೌಸಂಡ್ ತನಕ ಖರ್ಚಾಗಿದೆ ಅಣ್ಣ ಅಂತ ಹೇಳ್ಬಿಟ್ಟು ವಿತ್ ಬಿಲ್ ಕಳಿಸಿರೋ. ಅವ್ರು ಹೇಳ್ತಾರೆ ನಮ್ಗೆ ಆಗೋದಿಲ್ಲ, ನೀವೇನು ಮಾಡ್ತೀರಾ ಮಾಡ್ಕೊಳ್ಳಿ ಅಂತ. ಎಸ್, ನಾವೀಗ ಸುಮ್ಮನೆ ಬಿಟ್ಟರೆ ಅವರು ಅದೇ ಅಂದ್ಕೊಂಡು ಸುಮ್ಮನಾಗಿ ಹೋಗ್ತಾರೆ, ಓ ಹಿಂಗೆ ಮಾಡ್ತಾರೆ ಅಂತ. ಮತ್ತು ಆ ತಪ್ಪನ್ನು ಅವ್ರು ಯಾವತ್ತೂ ಮಾಡಬಾರ್ದು. ಸೊ ಕೇರ್ಫುಲ್ಲಾಗಿ ಗಾಡಿ ಓಡಿಸ್ಬೇಕು. ಹಂಗಾಗಿ ನಾನಿವಾಗ ಆನ್ಲೈನ್ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡುವಂಥ ಯಾವುದೇ ಉದ್ದೇಶ ನಿಜವಾಗೂ ನಂಗೆ ಇರಲಿಲ್ಲ. Because ನಾನು ಅವ್ರಿಗೆ ಹೇಳಿದ ಒಂದೇ, ಅಣ್ಣ ನಾನು ಕೂಡ ಸಿಂಗಲ್ ಪೇರೆಂಟು, ನಂಗೆ ತುಂಬ ಇದು ಕಾಸ್ಟ್ ಹೆವಿ ಅಂತ ಅನ್ನಿಸ್ತಿದೆ, ನೀವು ನಂಗೆ ಕಟ್ಕೊಡ್ಲೇಬೇಕಣ್ಣ, ನಾನು ಬೇರೆ ಯಾವುದೂ ಕೇಳ್ತಿಲ್ಲ, ನಂಗೆ ನನ್ನ ಮೊಬೈಲ್ ಇಲ್ಲ ಅಂತಾನೆ ನಂಗೆ ವರ್ಕ್ ಮಾಡೋಕ್ಕಾಗೋದೇ ಇಲ್ಲ. ಸೊ that ನಂಗೆ ಮೊಬೈಲ್ ರಿಪೇರಿಗೆ ನೀವು ಅಮೌಂಟ್ ಕೊಡಿ, ನಂಗೆ ಬೇರೆ ಈವನ್ ನನ್ನ ಹಾಸ್ಪಿಟಲ್ ಯಾವುದೂ ಕೂಡ ಅವ್ರ ಹತ್ರ ಕೇಳಿಲ್ಲ. ಆರವರು ಈ ಥರ ಮಾಡಿದ್ರು.
ಸೊ ಓಕೆ, ನಾನು ಇವತ್ತು ಆನ್ಲೈನ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಗೈಸ್, ನಂಗೆ ಇದರಲ್ಲಿ ಒಂದು ಅರ್ಥ ಆಗಿದೆ ನನ್ನ, ದಯವಿಟ್ಟು ನಿಮ್ಗೆ ಯಾವುದೇ ಏನು ಪ್ರಾಬ್ಲಮ್ ಅಂದರೂ ಅಲ್ಲೇ ಆ್ಯಕ್ಷನ್ ತೊಗೊಳ್ಳಿ. ನಾವು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಏನೋ ನಾವು ಕ ಸರಿ ಮಾಡ್ಕೋತೀವಿ ಅಂದ್ರೆ ನಿಜವಾಗೂ ಆಗದ. ಮಾನವೀಯತೆಗೆ ಇವಾಗಿನ ಕಾಲದಲ್ಲಿ ಬೆಲೆನೇ ಇಲ್ಲ. ನಾನು ಅವತ್ತೇ ಪೊಲೀಸರೆಲ್ಲ ಬಂದಿದ್ರು, ಅವ್ರು ಅವತ್ತೇ ಹೇಳಿದ್ರು ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ, ನಿಮಗೆಲ್ಲ ಪ್ರತಿಯೊಂದು ಅವರೇ ಕಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು. Because ಏನು ಮಾಡೋಕ್ಕಾಗಲ್ಲ. ಓಕೆ, ಅವರು ಹೇಳಿದ್ರಲ್ವಾ, ಪರವಾಗಿಲ್ಲ ಬಿಡಿ, ನಮ್ಮ ಮಿಕ್ಕಿದ್ದು ನೋಡ್ಕೊತೀವಿ, ಅವ್ರನ್ನ ಜಸ್ಟ್ ನನ್ನ ಫೋನಿಗೆ ಅವ್ರು ಸರಿ ಮಾಡಿಸ್ಕೊಟ್ರೆ ಸಾಕು ಅಂತ ಹೇಳಿದ್ದೆ ನಾನು. ಬಟ್ ಅವ್ರು ಈ ಥರ ಮಾಡ್ತಾರೆ, ನಾನು ನಿಜವಾಗೂ ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ. ಆ್ಯಂಡ್ ಎಸ್, ಇವತ್ತು ಕಷ್ಟಪಟ್ಟು ಒಂದಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ ನಾನು. ಆ ವೀಡಿಯೋಸ್ನ ನೈಟ್ ವಾಯ್ಸ್ ಕೂಡ ಕೊಟ್ಟಿದ್ದೀನಿ. ಇದು ಮಾರ್ನಿಂಗ್ ಮಾಡ್ತಿರೋಂತಹ ವಿಡಿಯೋ. ಎಸ್, ಇವತ್ತಿನ ಕಲೆಕ್ಷನ್ಸಲ್ಲಿ ನಾನು ಲಾಂಗಲ್ಲಿ cristel ಹಾರಮ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ನಿಮ್ಮ ಕಲೆಕ್ಷನ್ಸ್ ಇಷ್ಟ ಆಗ್ಬೋದು. ಬನ್ನಿ ತೋರಿಸ್ತೀನಿ.
ಪಾಲಕಟ್ ಡಿಸೈನಲ್ಲಿ ನಿಮಗೆ ಲಾಂಗ್ ಹಾರಮ್ ಬಂದಿದೆ. ಅದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ತುಂಬ ಚೆನ್ನಾಗಿದೆ ಗೈಸ್ ಕ್ವಾಲಿಟಿ ಅಂತೂ. ಆ್ಯಂಡ್ ಪಾಲಕಟ್ ಡಿಸೈನ್ ತುಂಬ ನೀಟಾಗಿ ಫಿನಿಶಿಂಗ್ನ ಕೊಟ್ಟು ಗೋಲ್ಡ್ ಪಾಲಿಷಲ್ಲಿ ಮಾಡಿದಾರಲ್ವಾ, ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಡಿಸೈನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ಲೈಟ್ ವೆಯ್ಟ್ ಇದೆ, ನಿಮಗೆ ತುಂಬ ಹೆವಿ ಅಂತಲೂ ಅನ್ಸೋದಿಲ್ಲ. ಆ್ಯಂಡ್ ಸಿಂಪಲ್ ಲುಕ್ ಯಾರಿಗೆಲ್ಲ ಬೇಕು ಖಂಡಿತವಾಗೂ ನಿಮಗಿದು ಸಿಕ್ಕಾಪಟ್ಟೆ ಒಳ್ಳೆ ಲುಕ್ನ ಕೊಡುತ್ತೆ. Even simple and rich look ಎರಡೂ ಕೂಡ ನೀವು ಇದರಲ್ಲಿ ಮೇಂಟೈನ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಇದಂತೂ ಲಾಂಗ್ ಹಾರಮು. ಸಿಕ್ಕಾಪಟ್ಟೆ ಪ್ರಿಟಿ ಆ್ಯಂಡ್ ಕೂಲೆಸ್ಟ್ ಡಿಸೈನ್ ಅಂತ ಹೇಳ್ಬೋದು. ಆ್ಯಂಡ್ ಕ್ವಾಲಿಟಿ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿದೆ. It's too simple but ಹಾಗೆ ರಿಚ್ ಲುಕ್ನು ಕೂಡ ಕೊಡುತ್ತೆ. ಸಿಕ್ಕಾಪಟ್ಟೆ ಒಳ್ಳೆ ಡಿಸೈನು ಆ್ಯಂಡ್ ಕ್ವಾಲಿಟಿ ವೈಸ್ ನೀವು ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರುತ್ತೆ ಎಷ್ಟು ಚೆನ್ನಾಗಿದೆ ಗೋಲ್ಡ್ ಪಾಲಿಶಲ್ಲಿ ಕೊಟ್ಟಿರುವಂತಹ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಈ ಒಂದು quality. Price triple nine free shipping ಆಗುತ್ತೆ. This beautiful ಆಗಿರುವಂಥ ಈ ಒಂದು ಗ್ರೀನ್ ಹಾರಮ್ ಸೊ ತುಂಬ ಪ್ರಿಟಿ ಆಗಿದೆ ಸೀರಿಯಸ್. ಕ್ರಿಸ್ಟಲ್ಗಂತೂ ಪಳ್ಳ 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 ಅಂತ ಹೊಳಿತಾವೆ. ಅಷ್ಟು ಒಳ್ಳೆಯ ಕ್ವಾಲಿಟಿಯಲ್ಲಿ ಫಸ್ಟ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ತರಿಸಿರುವಂತಹ ಒಂದು ಲಾಂಗ್ ಹಾರಮ್ ಅಂತ ಹೇಳ್ಬೋದು. ಕ್ರಿಸ್ಟಲಲ್ಲಿ ತುಂಬ ಜನ ಲಾಂಗ್ ಹಾರಮ್ ಬೇಕು ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರಿ. ಅದರಲ್ಲೂ nagas desine ಪೆಂಡೆಂಟ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಮ್ಯಾಮ್ ಅಂತ ಹೇಳ್ಬಿಟ್ಟು. ಸೊ ಎಸ್, ನಿಮ್ಮ ರಿಕ್ವೆಸ್ಟ್ ನಾನಿವತ್ತು ಫುಲ್ಫಿಲ್ ಮಾಡಿದ್ದೀನಿ. ಅದೇ ಥರ ಪ್ಯಾಟ್ರನ್ನಲ್ಲಿ ನಾನು ನಿಮಗೆ ಇವತ್ತು ಲಾಂಗ್ ಹಾರಮ್ನ ತಂದಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಬ್ಯಾಕ್ ಸೈಡ್ ಬಂದ್ಬಿಟ್ಟಿದ್ದು ಚೈನ್ ಕೂಡ ಬರುತ್ತೆ ನಿಮಗಿದು. ಲೈಕ್ ಆರ್ಟಿಫಿಷಿಯಲ್ ಥರ ಕಾಣಿಸೋದೇ ಇಲ್ಲ ಗೈಸ್, ರಿಯಲ್ ಗೋಲ್ಡ್ ಟೈಪೇ ಕಾಣಿಸುತ್ತೆ. Because ಏನಕ್ಕಪ್ಪ ಅಂತ ಅಂದರೆ ಬ್ಯಾಕ್ ಸೈಡಲ್ಲಿ ಕೂಡ ಥ್ರೆಡ್ ಬರುತ್ತೆ ಆ್ಯಂಡ್ ಫುಲ್ಲು gold polish ಬರುತ್ತೆ. ಹಾಗಾಗಿ ಪ್ರೈಸ್ ಬಂದ್ಬಿಟ್ಟು ತ್ರಿಬಲ್ ನೈನ್ ಆಗುತ್ತೆ. ಇದರಲ್ಲಿ ನಿಮಗೆ ಕಲರ್ಸ್ ಕೂಡ ಸಿಗುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಮರೂನ್ ಕಲರ್, ಬ್ಲ್ಯಾಕ್ ಕಲರ್ ಕೂಡ ಸಿಗುತ್ತೆ. ಆ್ಯಂಡ್ ನಾನು ಬ್ಲ್ಯಾಕ್ನ ವಿಡಿಯೋ ಮಾಡ್ಕೊಳ್ಳೋದನ್ನು ಮರ್ತು ಬಿಟ್ಟಿದ್ದೀನಿ. ಸೇಮ್ ಪ್ಯಾಟ್ರನ್ನು ಸೇಮ್ ಕಲರಲ್ಲಿ ನಿಮಗೆ ಬ್ಲ್ಯಾಕ್ ಕೂಡ ಸಿಗುತ್ತೆ. ಆ್ಯಂಡ್ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದು ಪ್ರೆಸೆಂಟಾಗಿ ಮರೂನ್ ಕಲರು. ಸೊ ತುಂಬ ಪ್ರಿಟಿ ಆಗಿದೆ. ಈವನ್ ನನಗೆ ಈವ್ನಿಂಗ್ ಟೈಮ್ ವಿಡಿಯೋ ಮಾಡೋಕ್ಕೆ ಆಗೋದ್ರಿಂದ ಸೊ ಇವಾಗ ಅಷ್ಟು ಕ್ಲಿಯರಾಗಿ ವಿಡಿಯೋ ಗೊತ್ತಾಗ್ತಾ ಇಲ್ಲ.
ಆದಷ್ಟು ನಿಮ್ಮದೇ ಮಾರ್ನಿಂಗ್ ಟೈಮ್ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡಬೇಕು. ಆ್ಯಂಡ್ ಕ್ವಾಲಿಟಿ ವೈಸ್ ಸಖತ್ತಾಗಿ ಬಂದಿದೆ. ಸೇಮ್ ನೀವು ನೋಡ್ತಾ ಇದ್ದಾರಲ್ವ, ಅದೇ ಥರ ಕ್ವಾಲಿಟಿಯಲ್ಲೇ ಬರುತ್ತೆ. ಈವನ್ ನೀವು ವಿಡಿಯೋದಲ್ಲಿ ಫೋಟೋದಲ್ಲಿ ನೋಡೋದಕ್ಕಿಂತ ರಿಯಲ್ ಆಗಿ ಲುಕ್ ಇನ್ನೂ ತುಂಬ ಚೆನ್ನಾಗಿ ಬಂದಿರುತ್ತೆ ಆ್ಯಂಡ್ ಇನ್ನೂ ಪ್ರಿಟ್ಟಿಯಾಗಿ ಕೂಡ ಬಂದಿರುತ್ತೆ. ಇಯರಿಂಗ್ಸ್ ಕೂಡ ಅಷ್ಟೇ, ಪೆಂಡೆಂಟ್ ಏನಿತ್ತು ಅದೇ ಥರ ಪ್ಯಾಟರ್ನಲ್ಲಿ ಇಯರಿಂಗ್ಸ್ ಕೂಡ ಬರುತ್ತೆ ಗೈಸ್. ಅಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ಪೆಂಡೆಂಟ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಒಳ್ಳೆ ಫಿನಿಶಿಂಗ್ನ ಕೊಟ್ಟು ಮಾಡಿರುವಂಥದ್ದು ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಕ್ರಿಸ್ಟಲ್ ಕೂಡ ಅಷ್ಟೇ, ಫಸ್ಟ್ ಆ್ಯಂಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕ್ರಿಸ್ಟಲ್ ಕೂಡ ಇದ್ದಾವೆ. ಪ್ರೈಸ್ ಬಂದ್ಬಿಟ್ಟು ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಒಂದು ಟ್ರೆಡಿಷನಲ್ ಹಾಗೆ ಕ್ಲಾಸಿ ಲುಕ್ ಕೊಡುವಂತಹ ಈ ಬ್ಯೂಟಿಫುಲ್ ಆಗಿರುವಂತಹ ಟೆಂಪಲ್ ಡಿಸೈನ್ ಕಾಂಬೋ ಸೆಟ್ಟು ತುಂಬಾ ಚೆನ್ನಾಗಿದೆ ಗೈಸ್. ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿರೋವಂಥದ್ದು ಇದಂತೂ ತುಂಬ ಚೆನ್ನಾಗಿ ಬಂದಿದೆ. ಟೂ ಲೇಯರಲ್ಲಿ ನಿಮಗೆ ಟೂ ಟೈಪ್ ಆಫ್ ಲೇಯರಲ್ಲಿ ಕಾಯಿನ್ ಲಕ್ಷ್ಮಿ ಡಿಸೈನಲ್ಲಿ ಇದು ಬರುತ್ತೆ. ಸೊ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್. ಟೆಂಪಲ್ ಡಿಸೈನ್ ಅಂದರೆ ಆಲ್ವೇಸ್ ಟ್ರೆಡಿಷನಲ್ ಲುಕ್ನ ಇದು ಎತ್ತಿ ತೋರಿಸೋ ಥರ ಇರುತ್ತೆ. ಸೊ ಸಿಕ್ಕಾಪಟ್ಟೆ ಒಳ್ಳೆ ಡಿಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಪಾಲಿಶ್ ಕೂಡ ಅಷ್ಟೇ, gold polish ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಅವಾಗೇ ಹೇಳ್ದಂಗೆ ಲಾಸ್ಟ್ ವಿಡಿಯೋದಲ್ಲಿ ಆಕ್ಸಿಡೆಂಟ್ ಆದಾಗ ಫೋನ್ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಅದರಿಂದಾಗಿ ನಂದು ವಿಡಿಯೋ ಕ್ಲಾರಿಟಿನ ಸ್ವಲ್ಪ ಡೌನ್ ಆಗಿಬಿಟ್ಟಿದೆ. ಫಾರ್ಟಿ ಸೆವೆನ್ ಕೊಟ್ಟು ತೊಗೊಂಡಿದ್ದ ಫೋನು ಈ ಥರ ಆಗ್ಬಿಡ್ತು. ಬಟ್ ಎಸ್, ಅದು ನಾನು ತುಂಬ ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದೀನಿ, ಇನ್ನೂ ಚೆನ್ನಾಗಿ ಬರಲಿ ಅಂತೆಲ್ಲ ಝೂಮ್ ಎಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. I hope ನಿಮ್ಗೆ ಇದು ಕ್ಲಿಯರಾಗಿ ಕಾಣಿಸ್ತದೆ ಅಂತ ಅನ್ಕೋತೀನಿ. ಬಟ್ ಲಾಸ್ಟ್ ಎಡ್ಜಲ್ಲಿ ಮಾತ್ರ ಸ್ವಲ್ಪ ಲೈಟಿಂಗ್ ಟೈಪಲ್ಲಿ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಸೆಂಟರಲ್ಲೆಲ್ಲ ಕೂಡ ನೀಟಾಗೆ ಬರ್ತಾ ಇದೆ. ಅದಕ್ಕೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. This beautiful combo set price ಬಂದ್ಬಿಟ್ಟು ನಿಮಗೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಹೈ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಲುಕ್ ಇದು ನಿಮಗೆ ಕೊಡುತ್ತೆ.
ಎಸ್ ಗೈಸ್, ಇವತ್ತು ತೋರಿಸಿರುವಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಆ್ಯಕ್ಚುಲಿ ತುಂಬ ಹೊಸ ಕಲೆಕ್ಷನ್ಸ್ ಬಂದಿದೆ. ಈವನ್ ನಾನು ಆರ್ಡರ್ ಮಾಡಿದ್ದು, ನಾನು ಯಾವತ್ತೂ ಇಷ್ಟು ಹೇಳಿದ್ದಿಲ್ಲ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಚಿಲ್ಲರೆ ನಾನು ಜ್ಯುವೆಲ್ರಿ ಆರ್ಡರ್ ಮಾಡಿದ್ದು ಎಲ್ಲನೂ ಬಂದಿದೆ. ಬಟ್ ನನಗೆ ಯಾವುದನ್ನು ವಿಡಿಯೋ ಮಾಡಿ ತೋರ್ಸೋಕ್ಕಾಗ್ತಿಲ್ಲ. ಆಲ್ರೆಡಿ ಸಂಡೇ ಅಂದರೆ ಇಲ್ಲಿಗೆ ಫೋರ್ ಡೇಸ್ ಆಯಿತು. ಸೊ ಫೋರ್ ಡೇಸೇ ನಾನು ಎಷ್ಟು ವಿಡಿಯೋಸ್ ಹಾಕ್ತಿದ್ದೆ, ಎಷ್ಟು ವಿಡಿಯೋಸ್ ಮಾಡ್ಕೋತಿದ್ದೆ, ಎಷ್ಟು ಪ್ಯಾಕಿಂಗ್ಸ್ ಆಗ್ತಿತ್ತು, ಅದೆಲ್ಲ ನೆನೆಸ್ಕೊಂಡ್ರೆ ಅಯ್ಯೋ ರಾಮ ಹಿಂಗಾಗೋಯ್ತಲ್ಲಪ್ಪ ಅಂತ ಅನಿಸುತ್ತೆ. ಬಟ್ ಸೂನ್ ಅದೆಲ್ಲ ಕೂಡ ಫೋಟೋಸ್ ವಿಡಿಯೋಸ್ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಇದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಬಾಯ್ ಬಾಯ್.